ಕೆಲಸವನ್ನು ಪ್ರೀತಿಸು. ಗೆಲುವು ಸೋಲನ್ನು ಪಕ್ಕಕ್ಕೆ ಇಟ್ಟು ಮಾಡುವ ಕೆಲಸದಲ್ಲಿ ಸಂತೋಷವಿರಲಿ, ಶಾಂತತೆ ಇರಲಿ. ಆಗ ಮನಸ್ಸು ನಿರ್ಮಲವಾಗುತ್ತದೆ. ಇದೇ ಕರ್ಮಯೋಗ. ಆಗ ಜೀವನ ಸಂಪೂರ್ಣವಾಗುತ್ತದೆ. ನಿಮ್ಮ ಜೀವನದಲ್ಲಿ ಆಗಿದ್ದು, ಆಗುತ್ತಿರುವುದು ಒಳ್ಳೆಯದೇ ಆಗುತ್ತಿದೆಯೇ? ಒಮ್ಮೆ ಯೋಚಿಸಿ. ಅಸಲಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು? ನಿಮಗೆ ಬೇಕಾಗಿರುವುದು ಆದಾಗ ಒಳ್ಳೆಯದು, ಬೇಡವಾದದ್ದು ಆದಾಗ ಕೆಟ್ಟದು. ವಿಚಿತ್ರ ಏನೆಂದರೆ ನಿಮಗೆ ಬೇಕಾಗಿರುವುದು ಮತ್ತು ಮತ್ತೊಬ್ಬರಿಗೆ ಬೇಡವಾಗಿದೆ, ಅದು ಅವರಿಗೆ ಒಳ್ಳೆಯದು. ನಿಮ್ಮ ಸೋಲು ಅವರಿಗೆ ಒಳ್ಳೆಯದು, ಹಾಗೆಯೇ ನಿಮ್ಮ ಗೆಲುವು ಮತ್ತೊಬ್ಬರಿಗೆ ಕೆಟ್ಟದು. ನಿರ್ಲಕ್ಷ್ಯ ಅನ್ನುವುದು ಬಹಳ ಚಿಕ್ಕ ಶಬ್ದ. ಅದರಿಂದ ವ್ಯಕ್ತಿಗಳ ಮೇಲೆ ಆಗುವ ಗಾಯ ಬಹಳ ದೊಡ್ಡದು. ಅದಕ್ಕೆ ಯಾರನ್ನೂ ಯಾವುದನ್ನೂ ಎಲ್ಲೂ ನಿರ್ಲಕ್ಷಿಸಬೇಡ. ಒಳ್ಳೆಯದು ಕೆಟ್ಟದು ಅನ್ನುವುದು ಒಂದೊಂದು ಸಂದರ್ಭದಲ್ಲಿ ಒಂದೊಂದು ರೀತಿಯ ಅನಿಸಿಕೆ, ಅಭಿಪ್ರಾಯ. ಒಂದು ಸಂದರ್ಭದಲ್ಲಿ ಯಾವ ವಿಷಯ ನಿಮಗೆ ಒಳ್ಳೆಯದು ಅನಿಸುತ್ತದೆಯೋ ಮುಂದೊಂದು ದಿನ ಅದೇ ವಿಷಯ ಕೆಟ್ಟದು ಅನಿಸಬಹುದು. ಮನುಷ್ಯ ಜೀವನದಲ್ಲಿ ತನ್ನ ಸಂದರ್ಭ ಪರಿಸ್ಥಿತಿಯ ಅನುಕೂಲವಾಗಿ ಒಳ್ಳೆಯದು ಕೆಟ್ಟದು ಅನ್ನುವುದನ್ನು ವಿಂಗಡಿಸುತ್ತಾನೆ. ಆಸೆ ಅನ್ನುವುದು ಜಾತಕವನ್ನು ನಂಬುವ ಹಾಗೆ ಮಾಡುತ್ತಾನೆ. ಆಶಯ ಅನ್ನುವುದು ಭಗವಂತನನ್ನು ನಂಬುವ ಹಾಗೆ ಮಾಡುತ್ತಾನೆ. ಪರಿಸ್ಥಿತಿ ಅನ್ನುವುದು ಮನುಷ್ಯನನ್ನು ನಂಬುವ ಹಾಗೆ ಮಾಡುತ್ತಾನೆ. ಆದರೆ ಧೈರ್ಯ ಅನ್ನುವುದು ನಿನ್ನನ್ನು ನೀನು ನಂಬುವ ಹಾಗೆ ಮಾಡುತ್ತಾನೆ. ಹಣ ಹೆಚ್ಚಾದಾಗ ಖರ್ಚು ಮಾಡುವ ಗುಣವನ್ನು ಕಡಿಮೆ ಮಾಡಿಕೊ. ಕೋಪ ಹೆಚ್ಚಾದಾಗ ಮಾತುಗಳನ್ನು ಕಡಿಮೆ ಮಾಡುವ ಗುಣವನ್ನು ಬೆಳೆಸಿಕೊ. ಕೋಪದಲ್ಲಿ ಮಾತಾಡುವ ಮಾತುಗಳೇ ತಮ್ಮಗಳ ವಿಭೇದಕ್ಕೆ ಮೂಲ ಕಾರಣ. ಸಾವಿನ ಮೇಲಿನ ದೂರವು ಕೂಡ ಒಂದು ಹೆಜ್ಜೆಯಿಂದಲೇ ಆರಂಭವಾಗುತ್ತದೆ. ಕೋಟಿ ರೂಪಾಯಿ ಸಂಪಾದನೆ ಕೂಡ ಒಂದು ರೂಪಾಯಿಯಿಂದಲೇ ಆರಂಭವಾಗುತ್ತದೆ. ಹಾಗೆ ನಮ್ಮ ಗೆಲುವು ಸಹ ಒಳ್ಳೆಯ ಯೋಚನೆ ಮತ್ತು ಆಚರಣೆಯಿಂದ ಆರಂಭವಾಗುತ್ತದೆ. ಭಗವಂತನ ದೃಷ್ಟಿಯಲ್ಲಿ ಯಾವುದು ಒಳ್ಳೆಯದು ಇಲ್ಲ, ಕೆಟ್ಟದು ಇಲ್ಲ, ಎಲ್ಲವೂ ಸಮಾನ. ಸೋಲು ಇಲ್ಲ, ಗೆಲುವು ಇಲ್ಲ. ಅವನ ದೃಷ್ಟಿಯಲ್ಲಿ ಜೀವನವು ಒಂದು ಆಟ. ಈ ಆಟದಲ್ಲಿ ಒಬ್ಬರಿಗೆ ಗೆಲುವು, ಒಬ್ಬರಿಗೆ ಸೋಲು. ಸೋಲಾಗಲಿ ಗೆಲುವಾಗಲಿ ಎರಡೂ ಅವನ ಇಚ್ಛೆ. ಹಾಗೆಂದು ಯತ್ನ ನಿಲ್ಲಿಸಬಾರದು, ಆತ್ಮವಿಶ್ವಾಸ ಕಳೆದುಕೊಳ್ಳಬಾರದು. ಎಲ್ಲವನ್ನೂ ಸಂಪೂರ್ಣ ಮನಸ್ಸಿನಿಂದ ಸಮಾನವಾಗಿ ಸ್ವೀಕರಿಸುವ ವಿಧಾನ, ಆಗುವುದೆಲ್ಲ ಒಳ್ಳೆಯದೇ ಅನ್ನುವ ಸ್ಥಿತಿ, ಅದುವೇ ಪರಮಜ್ಞಾನ, ಅದುವೇ ಗೀತಾಸಾರ. ಸೋಲಿನಿಂದ ಗುಣಪಾಠವನ್ನು ಮಾತ್ರವೇ ಕಲಿತುಕೋ, ಸೋಲುತ್ತೇವೆಂದು ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡ. ಏಕೆಂದರೆ ನಂಬಿಕೆಯನ್ನು ಕಳೆದುಕೊಳ್ಳುವುದೇ ನಿಜವಾದ ಸೋಲು.